ರಕ್ತದಾನ ಮಾಡಲು ನೂಕು ನುಗ್ಗಲು. ಅರೆ, ಇದೇನು ರಕ್ತದಾನ ಮಾಡೋದಕ್ಕೆ ನೂಕು ನುಗ್ಗಲ? ಅದ್ಯಾರಪ್ಪ ಈ ಪಾಟಿ ಜನ ಸೇರಿದ್ದು, ತಾ ಮುಂದು ನಾ ಮುಂದು ಅಂತ ರಕ್ತದಾನ ಮಾಡ್ತಿರೋದು? ಇವರು ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕೆಂಪವಾಡ ಗ್ರಾಮದಲ್ಲಿ ನಡೆದ ರಕ್ತದಾನ ಹಾಗೂ ಆರೋಗ್ಯ ಶಿಬಿರದಲ್ಲಿ ಕಂಡುಬಂದ ದೃಶ್ಯಗಳು. ಅಂದಂಗೆ ಜನವರಿ 31 ಕಾಗವಾಡದ ಮಾಜಿ ಸಚಿವ, ಮಾಜಿ ಶಾಸಕ, ಅಥಣಿ ಫಾರ್ಮರ್ಸ್ ಶುಗರ್ಸ್ ಲಿಮಿಟೆಡ್ ಸಂಸ್ಥಾಪಕ ಅಧ್ಯಕ್ಷರೂ ಆಗಿರುವ ಶ್ರೀಮಂತ ತಾತ್ಯಾ ಪಾಟೀಲ್ ಅವರಿಗೆ 69ನೇ ಜನ್ಮದಿನದ ಸಂಭ್ರಮ. ಈ ಸಂಭ್ರಮವನ್ನ ಅವರ ಅಭಿಮಾನಿಗಳು ಸಂಭ್ರಮಿಸಿದ್ದು ರಕ್ತದಾನ ಮಾಡೋ ಮೂಲಕ. ಹೇಳ್ತಾರಲ್ಲ, ಒಂದು ರಕ್ತದ ಹನಿ ಅನೇಕ ಜೀವಿಗಳಿಗೆ ಸಂಜೀವಿನಿ ಅಂತ. ಹಾಗಾಗಿಯೇ ಹೀಗೆ 69ನೇ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಕೆಂಪವಾಡದ ಅಥಣಿ ಫಾರ್ಮರ್ಸ್ ಶುಗರ್ಸ್ ಲಿಮಿಟೆಡ್ ಕಾರ್ಖಾನೆಯ ಆವರಣದಲ್ಲಿ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ಮಿರಜ್ನ ಸಿನರ್ಜಿ ಆಸ್ಪತ್ರೆಯ ಸಹಯೋಗದಲ್ಲಿ ಆಯೋಜಿಸಿದ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರದ ಪ್ರಯೋಜನವನ್ನ ಪಡೆದವರು ಸಹಸ್ರ ಸಹಸ್ರ ಜನರು. ಈ ಕುರಿತು ಉಗಾರ ಖುರ್ದ್ ಪಟ್ಟಣದ ನಿವಾಸಿ ನಂದಿನಿ ಫರಾಕಟ್ಟೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಹೀಗೆ.
मी सौ नंदिनी सुजय फराकटे, उगार खुर्द, माजी उपनगराध्यक्ष. सन्माननीय मंत्री, कर्नाटक सरकार, श्रीमंत बाळासाहेब पाटील यांच्या 69व्या वाढदिवसानिमित्त विविध आरोग्य शिबिरांचं आयोजन केलेलं आहे. त्याचबरोबर ब्लड कॅम्पचंही आयोजन इथे केलेलं आहे. या ब्लड कॅम्पला बऱ्याच मोठ्या संख्येने इथे प्रतिसाद दिलेला आहे.
ರಕ್ತದಾನ ಶಿಬಿರದಲ್ಲಿ ಮಹಿಳೆಯರು, ಪುರುಷರು ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಕೂಡ ಶ್ರೀಮಂತ ತಾತ್ಯಾ ಪಾಟೀಲ್ ಅವರ ಮೇಲಿನ ಅಭಿಮಾನದಿಂದ ತಮ್ಮದೊಂದು ರಕ್ತದ ಹನಿಯಿಂದ ಒಂದು ಜೀವ ಉಳಿಯಲಿ, ಒಂದು ಜೀವಕ್ಕೆ ನೆರವಾಗಲಿ ಅನ್ನೋ ಉದ್ದೇಶದಿಂದ 500ಕ್ಕೂ ಹೆಚ್ಚು ಜನರು ರಕ್ತದಾನವನ್ನ ಮಾಡಿದ್ರು. ರಕ್ತದಾನ ಮಾಡಿದ RS Boje ಏನೆಲ್ಲ ಹೇಳಿದ್ದಾರೆ ಕೇಳಿ.
ಇವತ್ತಿನ ದಿವಸ ಮಾನ್ಯ ಮಾಜಿ ಸಚಿವರು ಹಾಗೂ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಂತ ಪಾಟೀಲ್ ಅವರು ವರ್ಷ ವರ್ಷ ಅವ್ರದ್ದು ಬ್ಲಡ್ ಡೊನೇಷನ್ ಇರ್ತದೆ. ಅವ್ರ ಹುಟ್ಟುಹಬ್ಬದ ನಿಮಿತ್ತ ಅವರೆಲ್ಲ ನಾವು ಅಭಿಮಾನಿಗಳು ವರ್ಷ ವರ್ಷವೂ ಕೂಡ ಬ್ಲಡ್ ಕೊಡ್ತೀವಿ. ಈ ವರ್ಷ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬ್ಲಡ್ ಕೊಡ್ತಾ ಇದ್ದಾರೆ. ಹಾಗೂ ಅವರು ಬ್ಲಡ್ ಕ್ಯಾಂಪನ್ನು ಹಾಕ್ತಾರೆ. ಕಣ್ಣಿನ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಮಂಡೆ ನೋವು ಇರ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಉಚಿತವಾಗಿರ್ತಕ್ಕಂಥ ಟೆಸ್ಟ್ ಮಾಡಿ ಅದು ಏನು ಆಪ್ರೇಷನ್ ಮಾಡಬೇಕಾದ್ರೂ ಅದನ್ನು ಕೂಡ ಸುವಿಧಾ ವರ್ಷ ವರ್ಷ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಬ್ಲಡ್ ಕೊಡೋದ್ರಿಂದ ನಮ್ಮ ಅಷ್ಟೇ ಅಲ್ಲ, ಯಾವುದೇ ಒಂದು ಜೀವಿಗೂ ಕೂಡ ಉಪಯೋಗ ಆಗಿರ್ತಕ್ಕಂಥ ಒಂದು ಅತ್ಯವಶ್ಯಕವಾಗಿರ್ತಕ್ಕಂಥ ಬ್ಲಡ್ ಡೊನೇಟನ್ನು ಶ್ರೀಮಂತ ಪಾಟೀಲ್ ಅವರು ನಡೆಸಿದ್ದಾರೆ. ಹೋದ ವರ್ಷವೂ ಅತಿ ವಿಜೃಂಭಣೆ ನಡೀತು, ಅದಕ್ಕಿಂತ ಈ ವರ್ಷವೂ ಆಗಿದೆ. ಹೀಗಾಗಿ ಎಲ್ಲ ರೋಗಿಗಳು ಯಾವುದೇ ಕಣ್ಣಿನ ಪ್ರಾಬ್ಲಮ್ ಇದ್ದು ಬಡವರು, ರೈತರು, ಕೂಲಿ ಕಾರ್ಮಿಕರು ಪಾಪ ಅವ್ರಿಗೇನೋ ಇಲ್ಲಿ ಹೋಗೋಕ್ಕಾಗೋದಿಲ್ಲ. ಅಂಥವ್ರಿಗೆ ಈ ಬ್ಲಡ್ ಡೊನೇಷನ್ನಿಂದ ಅವರಿಗೆಲ್ಲ ಹೆಲ್ತ್ ಚೆಕಪ್ಪು ಹೋಯ್ತು. ಆರ್ಥಿಕವಾಗಿರ್ತಕ್ಕಂಥ ಅತಿ ಪರಿಸ್ಥಿತಿ ಗರೀಬಿದ್ರು ಕೂಡ ಅವರಿಗೆ ಆಪರೇಷನ್ ಖರ್ಚಾಗಲಿ, ಕೆಲವೊಂದು ಅವರು ಆರ್ಥಿಕ ಪರಿಸ್ಥಿತಿಗೆ ಕಾಯಂ ಸಹಕಾರ ಮಾಡ್ಕೊತ ಬಂದಿರತಕ್ಕಂಥ ಶ್ರೀಮಂತ ಪಾಟೀಲ್ ಅವರು ಇವತ್ತಿನ ದಿವಸ ಎಲ್ಲ ನಾವು ಕೂಡ ಬ್ಲಡ್ ಕೊಟ್ಟಿದ್ದೀವಿ.
ರಕ್ತದಾನ ಮಾಡುವುದರಲ್ಲಿ ಇಲ್ಲಿನ ಜನರು ಎತ್ತಿದ ಕೈ. ತಾ ಮುಂದು ನಾ ಮುಂದು ಅಂತ ರಕ್ತದಾನ ಮಾಡಿದ ನೂರಾರು ಜನರನ್ನ ನೋಡಿ ನನಗೆ ತುಂಬಾ ಹೆಮ್ಮೆ ಅನಿಸಿದೆ. ಇತ್ತೀಚೆಗೆ ರಕ್ತದಾನ ಮಾಡುವವರ ಸಂಖ್ಯೆ ಹೆಚ್ಚಳವಾಗಿದ್ದು, ಅದರಲ್ಲೂ ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಕ್ತದಾನ ಮಾಡಿದ್ದು ನಿಜಕ್ಕೂ ಗ್ರೇಟ್ ಅಂತಾರೆ ಡಾಕ್ಟರ್ ಅರ್ಚನಾ ದೇವ್ಕರ್ ಅವರು.
वाढदिवसानिमित्त जे रक्तदान शिबिर आयोजित केलं आहे, त्यासाठी आम्ही Indian Red Cross Society, Doctor Shirgaonkar Blood Bank यांच्यातर्फे रक्तदान शिबिरामध्ये सहभागी झालो आहे. रक्तदान शिबिरात सगळ्यांचं उत्स्फूर्त प्रतिसाद आहे. त्याबद्दल मी त्यांच्या सर्व रक्तदात्याचे आणि आयोजकांचा अभिनंदन आणि आभार मानते.
ರಕ್ತದಾನ ಅಷ್ಟೇ ಅಲ್ಲದೆ ಆರೋಗ್ಯ ತಪಾಸಣೆಯನ್ನು ಕೂಡ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ಹಾಗೂ ಮಿರಜ್ನ ಸಿನರ್ಜಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ಸಹಯೋಗದಲ್ಲಿ ಆಯೋಜಿಸಿದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹೃದಯ ಸಂಬಂಧಿತ ECG, angiography, angioplasty, bypass surgery, kidney stone, ಕೀಲು ನೋವು, ಹಲ್ಲು ನೋವು ಮುಂತಾದವುಗಳಿಗೆ ಚಿಕಿತ್ಸೆಯನ್ನ ಸಹಸ್ರಾರು ಜನರಿಗೆ ಮಾಡಲಾಯಿತು. ಹಾಗೇನೇ ಉಚಿತವಾಗಿ ಔಷಧೋಪಚಾರವನ್ನ ಕೂಡ ಮಾಡಲಾಗಿತ್ತು. ಮಿರಜ್ನ ಶಿರಗಾಂವ್ಕರ್ ಹಾಗೂ ನಂದಾದೀಪ ಆಸ್ಪತ್ರೆ ಸಹಯೋಗದಲ್ಲಿ ಕಣ್ಣು ನೋವಿನ ಚಿಕಿತ್ಸೆ, ಕಣ್ಣಿನ ನಂಬರ್ ತಪಾಸಣೆ, ಅತ್ಯಾಧುನಿಕ ಯಂತ್ರಗಳ ಮೂಲಕ ಕಣ್ಣಿನ ತಪಾಸಣೆ, ಮೋತಿಬಿಂದು ಸೇರಿದಂತೆ ಇನ್ನಿತರ ಕಾಯಿಲೆಗಳಿಗೆ ಕೂಡ ನೇತ್ರ ತಜ್ಞರು ಚಿಕಿತ್ಸೆಯನ್ನ ನೀಡಿದ್ರು. ಹಾಗೇನೆ ಉಚಿತವಾಗಿ ಚಸ್ಮಾವನ್ನ ಕೂಡ ರೋಗಿಗಳಿಗೆ ನೀಡಲಾಯಿತು. ಅಷ್ಟೇ ಅಲ್ಲದೆ ಬಿಪಿ, ಶುಗರ್, ಹಿಮೋಗ್ಲೋಬಿನ್ ತಪಾಸಣೆ ಸೇರಿದಂತೆ ಇನ್ನಿತರ ಸಾಮಾನ್ಯ ಕಾಯಿಲೆಗಳನ್ನ ಸಂಬಂಧಿಸಿದ ವೈದ್ಯರ ಬಳಿಯಲ್ಲಿ ಆಗಮಿಸಿದ್ದ ಸಹಸ್ರಾರು ಜನರು ತಪಾಸಣೆಯನ್ನ ಮಾಡಿಕೊಂಡು ಚಿಕಿತ್ಸೆಯನ್ನ ಪಡೆದುಕೊಂಡ ಕುರಿತು ಮದಬಾವಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಹದೇವ್ ಕೋರೆ ಅವರು ಏನ್ ಹೇಳಿದ್ದಾರೆ ನೋಡಿ.
ತಾತ್ಯ ಫೌಂಡೇಶನ್ ವತಿಯಿಂದ 69ನೇದ ಹುಟ್ಟು ಹಬ್ಬ ವತಿಯಿಂದ ಕಾಗವಾಡ ಮತಕ್ಷೇತ್ರ ವತಿಯಿಂದ ನಾ ಶುಭಾಶಯ ಹೇಳಕ್ಕೆ ಮೊದಲು ಫಸ್ಟ್ ಬಯಸ್ತೀನಿ. ಯಾಕಂದ್ರೆ ಸಾರ್ವಜನಿಕ ಎಲ್ಲರೂ ಕೂಡಿ ಹಿಂದೆಲ್ಲ ರಕ್ತ ಶಿಬಿರ ಆಗಲಿ, ಎಂಜಿಯೋಪ್ಲಾಸ್ಟಿಕ್ ಆಗಲಿ, ಕಣ್ಣಿನ ಚಿಕಿತ್ಸೆ ಆಗಲಿ, ಶುಗರ್, BP ಎಲ್ಲರೂ ಸಾರ್ವಜನಿಕರು ಬಂದ ಕಸಿಂದ ತಾತ್ಯಗಳು ಹುಟ್ಟು ಹಬ್ಬಕ್ಕೆ ಎಲ್ಲರೂ ಪಾಲ್ಗೊಂಡು ಶುಭಾಶಯ ಹೇಳಕ್ಕೆ ಇಲ್ಲಿ ಎಲ್ಲರೂ ಬಂದಾರ. ಅದಕ್ಕೆ ತಾತ್ಯಗಳ ಕಾಗವಾಡ ಮತಕ್ಷೇತ್ರದಾಗ ಭಾಳ ಕೆಲಸ ಮಾಡ್ಯಾರ. ಅದಕ್ಕೆ ಅವರ ಜನ ಬೆಂಬಲ ಏನಾದ್ರೂ ಭೀ ಹಂಗೈತೆ. ಅವ್ರು ಶಾಸಕ ಇರಲಿ ಶಾಸಕ ಇರ್ಲಿಕ್ಕರ ಭೀ ಏನಾದ್ರೆ ಅವ್ರ ಹಿಂದೆ ಎಲ್ಲರೂ ನಾವು ಅವ್ರ ಹೆಜ್ಜೆ ಮ್ಯಾಗ ಹೆಜ್ಜೆ ಕಾಗವಾಡ ಮತಕ್ಷೇತ್ರದವ್ರು ಎಲ್ಲರೂ ಕೂಡಿ ಅವ್ರನ್ನ ಜೋಡಿ ಬೆನ್ನು ಹತ್ಲಾಕ ಇಂದ ನಾ ಹೇಳಾಕ ಬಯಸ್ತೀನಿ.
ಅಲ್ಲ, ಏನು ಈಗ ಇವತ್ತು ಏನೂ ಮಾಡ್ಕೊಂಡಿಲ್ಲ ಅವರು, ಕೇಕ್ ಕಟ್ ಮಾಡಿಲ್ಲ, ಇದು ಮಾಡಿಲ್ಲ, ಏನು ಅನಿಸ್ತೈತಿ?
ತಾತ್ಯಾಗಳು ಕೇಕ್ ಕಟ್ ಮಾಡಲಿ ಇರ್ಲಿಕ್ಕರ ಇರಲಿ, ನಮಗೆ ಅವ್ರು ಇರ್ಲಿಕ್ಕರ ಭೀ ನಾವು ಕೇಕ್ ಕಟ್ ಮಾಡಿ ಕಿಸಿಂದ ಅವರಿಗೆ ಶುಭವನ್ನು ಈ ಸಂದರ್ಭದಾಗ ಹಾರ್ಸ್ಲಾಕ ನಾವು ಬಯಸ್ತೀವಿ.
ಅಲ್ಲ, ಈಗ ಎಷ್ಟು ಜನ ಕೂಡಿರ್ಬೋದು ರೀ ಕ್ಯಾಂಪ್ನಾಗ?
ಈಗ ಕನಿಷ್ಠ ಇಲ್ಲ ಅಂದ್ರೆ ಒಂದು 4-5 ಸಾವಿರ ಮೇಲ್ಪಟ್ಟ ಮಂದಿ ಕುಡೀತ್ರಿ, 4-5 ಸಾವಿರ ಮೇಲ್ಪಟ್ಟ.
ಹ್ಞೂ.
ಹೀಗೆ ಜನವರಿ 31ರಂದು ಇಡೀ ದಿನ ಕೆಂಪವಾಡ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಆಯೋಜನೆ ಮಾಡಿದ ಆರೋಗ್ಯ ಶಿಬಿರದಲ್ಲಿ 5,000ಕ್ಕೂ ಹೆಚ್ಚು ಜನರು ತಮ್ಮ ಆರೋಗ್ಯ ತಪಾಸಣೆ ಮಾಡಿಕೊಂಡು ಚಿಕಿತ್ಸೆ ಪಡೆದುಕೊಂಡರು. ಮಾಜಿ ಸಚಿವ ಶ್ರೀಮಂತ್ ತಾತ್ಯಾ ಪಾಟೀಲ್ ಅವರ ಅನುಪಸ್ಥಿತಿಯಲ್ಲಿ ಆರೋಗ್ಯ ಶಿಬಿರ ಭಾರಿ ಯಶಸ್ವಿಯಾಗಿದ್ದು, ಇದಕ್ಕೆಲ್ಲ ಶ್ರೀಮಂತ್ ಪಾಟೀಲ್ ಅವರ ಮೇಲೆ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಜನರು ಅವರ ಮೇಲಿಟ್ಟ ಅಪಾರವಾದ ಅಭಿಮಾನ, ಪ್ರೀತಿಯೇ ಕಾರಣ ಎಂದು ಬಿಜೆಪಿ ಮುಖಂಡ ಅಪ್ಪಾಸಾಹೇಬ್ ಅವತಾಡೆ ಹೇಳಿದರು.
ಆ ಕಾರ್ಯಕ್ರಮಕ್ಕೆ ಬರುವವರಿಗೆ ಇವತ್ತು ಅನೇಕ ರಕ್ತ ಯಾರು ಕೊಟ್ಟು ಹೋಗ್ತಾರೋ ಅವರಿಗೆ ಒಂದು ಊಟದ ಡಬ್ಬಿ ಇರ್ಬೋದು ಮತ್ತು ನೀರಿನ ಟ್ಯಾಂಕ್ ಇರ್ಬೋದು ಮತ್ತು ಅನೇಕ ಅವರ ಯೋಜನೆಗಳು ಈಗಾಗಲೇ ಸಾಕಷ್ಟು ಅವರು ಜನಪರ ಕಾರ್ಯಗಳು ಮತ್ತು ಜನಪರ ಕೆಲಸಗಳನ್ನು ಸಾಕಷ್ಟು ಅಧಿಕಾರ ಇರಲಿ ಅಥವಾ ಅಧಿಕಾರ ಇದ್ದಾಗ ಸಹ, ಅಧಿಕಾರ ಇದ್ದಾಗ ಯಾರು ಬೇಕಾದ್ರೂ ಕೆಲಸ ಮಾಡ್ತಾರೋ ಕಾರ್ಯಕರ್ತರು ಮತ್ತು ಜನರ ಸೇವೆಗಳು ಮಾಡುವಂಥ ಸಾಕಷ್ಟು ರಾಜಕಾರಣಿಗಳನ್ನು ನೋಡಿದ್ದೀವಿ. ಅವರು ತಮ್ಮ ಅಧಿಕಾರ ಅವಧಿ ಒಳಗಂತೂ ಸಾಕಷ್ಟು ಈ ಮತಕ್ಷೇತ್ರದ ಒಂದು ಅಭಿವೃದ್ಧಿ ಕೆಲಸಗಳನ್ನು ಸಾಕಷ್ಟು ಮಾಡಿದರು. ಯಾಕಂದ್ರೆ ಅವರಷ್ಟು ಅಭಿವೃದ್ಧಿ ನನಗನ್ನಿಸಿದ ಬಹುಶಃ ಕಾಗವಾಡ ಮತಕ್ಷೇತ್ರದೊಳಗೆ ಹಿಂದೆ ಎಂದೂ ಆಗಲಾರ್ದಷ್ಟು ಅವರು ಎಲ್ಲ ಯೋಜನೆಗಳನ್ನು ಇವತ್ತು ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಇರಿಗೇಷನ್ ಸಲುವಾಗಿರ್ಬೋದು ಮತ್ತು ರಸ್ತೆಗಳ ಕೆಲಸ ಇರ್ಬೋದು, ಅಂಗನವಾಡಿ ಕೆಲಸ ಇರ್ಬೋದು ಮತ್ತು ಅನೇಕ ಮೂಲ ಸೌಲಭ್ಯಗಳೇನು ಕುಡಿಲಿಕ್ಕೆ ನೀರು ಇರ್ಬೋದು, ಮೂಲ ಸೌಲಭ್ಯಗಳು ಏನು ಬೇಕಲ್ಲ ಇಲ್ಲಿ ನಮ್ಮ ರೈತರಿಗೆ ಏನು ಬೇಕೋ ಅವೆಲ್ಲ ಸೌಲಭ್ಯಗಳನ್ನು ಗೌರ್ಮೆಂಟ್ನಿಂದ ತಂದು ಕೊಡುವಂಥ ಕೆಲಸ ಸಹ ನಮ್ಮ ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರ ಮಾಡಿದರು. ಇವತ್ತು ನನಗನ್ನಿಸಿದ ಬಹುಶಃ ಈ ಒಂದು 8-9 ತಿಂಗಳೊಳಗೆ ಈ ಒಂದು ಸರ್ಕಾರದ ತಾವೆಲ್ಲರೂ ನೋಡಿರಿ, ಕಾಂಗ್ರೆಸ್ ಸರ್ಕಾರದ ಆಡಳಿತ ಹೆಂಗಾಗೈತೆ ಅಂದ್ರೆ ಇವತ್ತು ಅಲ್ಲಿ ಆಫೀಸರ್ಸ್ ನಾವು ಯಾರೋ ಹೋದ್ರ ಸಾಕು ಅವ್ರ ಕಡೆ ಸಿಂಗಲ್ ಒಂದು ಪೈಸೆ ಇಲ್ಲ.
ಏನಾರು ಒಂದು ಹೊಸ ಕೆಲಸ ಮಾಡ್ಬೇಕಂದ್ರೆ ಏನೂ ಇಲ್ಲ.
ಸಂದರ್ಭದಲ್ಲಿ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಯೋಗೇಶ್ ಶ್ರೀಮಂತ್ ಪಾಟೀಲ್, ಶ್ರೀಮಂತ್ ತಾತ್ಯಾ ಪಾಟೀಲ್ ಅವರ ಸಹೋದರ ಕಾರ್ಖಾನೆಯ ನಿರ್ದೇಶಕ ಉತ್ತಮ್ ಪಾಟೀಲ್, ಕಾರ್ಖಾನೆಯ ಜನರಲ್ ಮ್ಯಾನೇಜರ್ RA Latke, ಇನ್ನೋರ್ವ ನಿರ್ದೇಶಕ ಅಬ್ದುಲ್ ಬಾರಿ ಮುಲ್ಲಾ, ದಾದಾ ಪಾಟೀಲ್, ದಾದಾ ಸಿಂಧೆ, ಶಿವಾನಂದ್ ಬುರ್ಲಿ, ನಾನಾ ಸಾಹೇಬ್ ಅವತಾಡೆ, ಅರುಣ್ ಗಣೇಶ್ವಾಡಿ, ಅಶೋಕ್ ನಾಂದಣಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.